ಎಲ್ರಿಗೂ ನಮಸ್ಕಾರ. ಇವತ್ತಿನಿಂದ ನಾನು ಭಾರತೀಯ ನ್ಯಾಯ ಸಂಹಿತ 2023, 2023ರ ಬಗ್ಗೆ ಇನ್ ಡೀಟೇಲ್ ಎಕ್ಸ್ಪ್ಲನೇಷನ್ ಅಥವಾ ಸಂಪೂರ್ಣ ಮಾಹಿತಿಯನ್ನು ಕನ್ನಡ ಮತ್ತು ಆಂಗ್ಲ ಭಾಷೆಯಲ್ಲಿ ಕೊಡಲು ಪ್ರಯತ್ನ ಪಡ್ತೀನಿ. ಈ ಭಾರತೀಯ ನ್ಯಾಯ ಸಂಹಿತ 2023 2024 ಜುಲೈ 1ರಿಂದ ಜಾರಿಗೆ ಬಂದಿದೆ. ಇದರ ಮೊದಲು ಯಾವುದೇ ರೀತಿಯ ಅಫೆನ್ಸ್ ಅಥವಾ ಯಾವುದೇ ರೀತಿಯ ಅಪರಾಧ ನಡೆದಿದ್ರೆ ಅದನ್ನು ಇಂಡಿಯನ್ ಪೀನಲ್ ಕೋಡ್ 1860 ಅಡಿಯಲ್ಲಿ ದಾಖಲಿಸ್ತಿದ್ರು. ಈಗ ಜುಲೈ 1, 2024ರ ಹಿಂದೆ ಯಾವುದೇ ರೀತಿಯ ಅಪರಾಧ ನಡೀತಾ ಇದ್ರು, ಏನೇ ಅಫೆನ್ಸ್, ಮರ್ಡರು ಅಥವಾ ಏನೇ ಚೀಟಿಂಗ್ ಅಥವಾ ಏನೇ ಕೇಸಸ್ ಇದ್ರು ಪೊಲೀಸ್ ಸ್ಟೇಷನ್ ಅಲ್ಲಿ IPC ಅಡಿಯಲ್ಲಿ ಕೇಸನ್ನು ದಾಖಲಿಸ್ತಿದ್ರು. ಆದರೆ ಈ ಜುಲೈ 1, 2024ರಿಂದ ಈ BNS ಜಾರಿಗೆ ಬಂದಿದೆ. ಇದರ ನಂತರ ಯಾವುದೇ ರೀತಿಯ ಅಫೆನ್ಸ್ ಆದ್ರೂ ಅದನ್ನು BNS 2023ರ ಅಡಿಯಲ್ಲಿ ಕೇಸ್ ಅಥವಾ ಪ್ರಕರಣವನ್ನು ದಾಖಲಿಸ್ತಾರೆ. ಹಾಗೆ ಈ BNS ಅಲ್ಲಿ ಟೋಟಲ್ 358 ಸೆಕ್ಷನ್ಗಳಿದೆ. ಹಾಗೆ 20 ಚಾಪ್ಟರ್ಗಳನ್ನು ಒಳಗೊಂಡಿದೆ. ಹಾಗೆ ನಾವು ಒಂದೊಂದೇ ಸೆಕ್ಷನ್ ಅನ್ನು ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ chapter 1 preliminary, section 1 short title, commencement and application. ಈಗ ನಿಮಗೆ ಕೇಳ್ಬೋದು what is preliminary ಅಂತ. ಒಂದು ಸೆಕ್ಷನ್ನಿನ ಇಂಟ್ರೊಡಕ್ಟರಿ ಪಾರ್ಟಿಗೆ ಪ್ರಿಲಿಮಿನರಿ ಅಂತ ಹೇಳ್ತಾರೆ, ಅಥವಾ ಒಂದು ಮೊದಲನೇ ಭಾಗ. ಮೊದಲಿಗೆ what is short title, commencement and application. Section 1 short title ಅಂದ್ರೆ ಇದರ ಒಂದು ಶೀರ್ಷಿಕೆ, ಈ ಸೆಕ್ಷನ್ ಏನ್ ಹೇಳುತ್ತೆ, ಹಾಗೆ ಕಮೆನ್ಸ್ಮೆಂಟ್ ಇದು ಯಾವಾಗಿನಿಂದ ಅಥವಾ ಎಂದಿನಿಂದ ಪ್ರಾರಂಭ ಆಗುತ್ತೆ, ಹಾಗೆ ಅಪ್ಲಿಕೇಶನ್ ಯಾರ್ಯಾರಿಗೆ ಈ ಸೆಕ್ಷನ್ ಅಪ್ಲೈ ಆಗುತ್ತೆ ಅಂತ. ಮೊದಲಿಗೆ section 1 sub clause 1, this act may be called as Bharatiya Nyaya Sanhita 2023. ಅಂದ್ರೆ ಈ ಆಕ್ಟ್ ಅನ್ನು ಭಾರತೀಯ ನ್ಯಾಯ ಸಂಹಿತ 2023 ಎಂದು ಹೇಳಬಹುದು ಅಥವಾ ಕರೆಯಲ್ಪಡಬಹುದು. Next section 1 sub clause 2, it shall come into force on such date as the central government may by notification in official gazette appoint, and different dates may be appointed for different provision of this Sanhita. ಇದನ್ನು ಸಿಂಪಲ್ ಆಗಿ ಹೇಳ್ಬೇಕಂದ್ರೆ this sentence means that new law Sanhita will start being used on a specific day that the government will choose. They will decide use different parts of law on different days. In other words, the government will decide when the new law will take into effect and they might choose different start dates for different parts of it. ಅಂದ್ರೆ ಹೊಸ ಕಾನೂನು ಯಾವಾಗ ಜಾರಿಗೆ ಬರಲಿದೆ ಎಂಬುದನ್ನು ಸರ್ಕಾರ ನಿರ್ಧರಿಸುತ್ತೆ ಅದರ ಅಫಿಷಿಯಲ್ ಗೆಜೆಟ್ ಅಥವಾ ನೋಟಿಫಿಕೇಶನ್ ಅಲ್ಲಿ. ಈಗ ಹಾಗೆ ಅಫಿಷಿಯಲ್ ಗೆಜೆಟ್ ಏನಂತ ಕೇಳ್ಬೋದು ನೀವು. ಈಗ ಜುಲೈ 1, 2024ರ ಯಾವುದೇ ನ್ಯೂಸ್ ಪೇಪರ್ ತೆಗೆದು ನೋಡಿದ್ರು ಒಂದು 4 ಅಥವಾ 5ನೇ ಪೇಜ್ ನಲ್ಲಿ ಒಂದು ಸರ್ಕಾರದ ಒಂದು ನೋಟಿಫಿಕೇಶನ್ ಇರುತ್ತೆ. ಅಂದ್ರೆ BNS ಈ ದಿನಾಂಕದಂದು ಜಾರಿಗೆ ಬರಲಿದೆ, ಇನ್ನು ಇದರ ನಂತರ ಯಾವುದೇ ರೀತಿಯ ಅಪರಾಧವಾದರೂ ಇದರ ಅಡಿಯಲ್ಲಿ ದಾಖಲಿಸಬಹುದು ಅಂತ. ಅದಕ್ಕೆ ಅಫಿಷಿಯಲ್ ಗೆಜೆಟ್ ಅಂತ ಹೇಳ್ತಾರೆ. ಹಾಗೆ ಇದರ ವಿವಿಧ ಭಾಗಗಳಿಗೆ ವಿಭಿನ್ನ ಪ್ರಾರಂಭದ ದಿನಾಂಕಗಳನ್ನು ಆಯ್ಕೆ ಮಾಡಬಹುದಂತೆ ಸರ್ಕಾರ. ಈಗ ಗೊತ್ತಾಗಿದೆ ನಿಮಗೆ, official it will central government will decide, central government ಒಂದು ಡಿಸಿಷನ್ ತಗೊಳುತ್ತೆ ಯಾವ ದಿನಾಂಕದಂದು ಪ್ರಾರಂಭ ಆಗ್ಬೇಕಂತ. ಅದು ಈಗಾಗಲೇ ಬಂದಿದೆ. ಅದು ಯಾವ ದಿನಾಂಕ? ಜುಲೈ 1, 2024. ಈಗ section 1 sub clause 3, every person shall be liable to punishment under this Sanhita and not otherwise for every act or omission contrary to the provision thereof which he shall be guilty within India. ಇದು ಏನ್ ಹೇಳುತ್ತೆ ಅಂತ ಅರ್ಥ ಮಾಡ್ಕೊಳ್ಳೋಣ. This sentence means that if you do something illegal in India, you can only be punished according to the laws of India. You can't be punished for a crime in India using the laws of another country. ಯಾವುದೋ ಈಗ ನೀವು ಕ್ರೈಮ್ ಇಂಡಿಯಾದಲ್ಲಿ ಮಾಡಿರ್ತೀರಾ, ಯಾವುದೋ ಬೇರೆ ದೇಶದ ಕಾನೂನು ತಂದು ನಿಮ್ಮನ್ನು ಪನಿಷ್ಮೆಂಟ್ ಮಾಡೋಕ್ಕಾಗಲ್ಲ. ಏನು ಸನ್ನಿಹಿತದಲ್ಲಿದೆಯೋ ಅದರ ಪ್ರಕಾರ ನೀವು ಶಿಕ್ಷೆಗೆ ಒಳಗಾಗುತ್ತೀರಾ. ಹಾಗೆ ಇನ್ನು ಹೇಳ್ಬೇಕಾದ್ರೆ ಕಾನೂನು ಬಾಹಿರವಾಗಿ ಏನಾದರೂ ನೀವು ತಪ್ಪನ್ನು ಮಾಡಿದರೆ ನೀವು ಭಾರತದ ಕಾನೂನಿನ ಪ್ರಕಾರ ಮಾತ್ರ ಶಿಕ್ಷೆಗೆ ಒಳಗಾಗಬಹುದು. ಬೇರೆ ದೇಶದ ಕಾನೂನುಗಳನ್ನು ಬಳಸಿಕೊಂಡು ಭಾರತದಲ್ಲಿ ಅಪರಾಧಕ್ಕಾಗಿ ನಿಮ್ಮನ್ನು ಶಿಕ್ಷಿಸಲಾಗುವುದಿಲ್ಲ. ಬೇರೆ ರೀತಿಯಲ್ಲಿ ಹೇಳುವುದಾದರೆ ಭಾರತದೊಳಗೆ ನಡೆಯುವ ಅಪರಾಧಗಳಿಗೆ ಅನ್ವಯಿಸುವ ಏಕೈಕ ಕಾನೂನು ಭಾರತೀಯ ಕಾನೂನು. ಸೆಕ್ಷನ್ 1 ಸಬ್ ಕ್ಲಾಸ್ 4 ಏನ್ ಹೇಳುತ್ತೆ? Any person liable by any law for time being in force in India to be tried for an offence committed beyond India shall be dealt with according to the provision of this Sanhita for any act committed beyond India in the same manner as if such act had been committed within India. ಇದರ ಅರ್ಥ ಏನಂದ್ರೆ, this means that if you are an Indian citizen and you commit a crime in another country, you can still be tried and punished according to the Indian law. The Indian government can treat the crime as if it happened in India. In other words, Indian citizen can't escape punishment for crimes committed abroad by simply leaving the country. ಕನ್ನಡದಲ್ಲಿ ಹೇಳೋದಾದ್ರೆ, ನೀವು ಅನ್ಕೊಂತಿರ್ಬೋದು ಏನು ಇದು ಕನ್ನಡದಲ್ಲಿ ಬಿಟ್ಟು ಇಂಗ್ಲೀಷಲ್ಲಿ ಹೇಳ್ತಿದ್ದಾರೆ ಅಂತ. ಫಸ್ಟ್ ಇದನ್ನ ಓದ್ತೀನಿ, ಆಮೇಲೆ ಅದನ್ನ ಸಿಂಪ್ಲಿಫೈಡ್ ಆಗಿ ಇಂಗ್ಲೀಷಲ್ಲಿ ಹೇಳ್ತೀನಿ, ನಂತರ ಕನ್ನಡದಲ್ಲಿ ಹೇಳ್ತೀನಿ.
ಇದರ ಈ ವಾಕ್ಯದ ಸಾರಾಂಶ ಅಥವಾ ಅರ್ಥ ಏನಂದ್ರೆ, ನೀವು ಭಾರತೀಯ ಪ್ರಜೆಯಾಗಿದ್ರೆ ಮತ್ತು ನೀವು ಬೇರೆ ದೇಶದಲ್ಲಿ ಅಪರಾಧ ಮಾಡಿದ್ರೆ ಭಾರತೀಯ ಕಾನೂನಿನ ಪ್ರಕಾರ ನಿಮ್ಮನ್ನು ಇನ್ನೂ ವಿಚಾರಣೆಗೆ ಒಳಪಡಿಸಬಹುದು ಮತ್ತು ಶಿಕ್ಷಿಸಬಹುದು. ಭಾರತ ಸರ್ಕಾರವು ಅಪರಾಧವನ್ನು ಭಾರತದಲ್ಲಿ ನಡೆದಂತೆ ಪರಿಗಣಿಸಬಹುದು. ನೀವು ಹೊರಗಡೆ ಏನಾದ್ರೂ ಅಪರಾಧ ಮಾಡಿದ್ರು ಅದು ಭಾರತದಲ್ಲೇ ನಡೆದಂತೆ ಪರಿಗಣಿಸಬಹುದು. ಮತ್ತೆ ಬೇರೆ ರೀತಿಯಲ್ಲಿ ಹೇಳುವುದಾದ್ರೆ, ದೇಶವನ್ನು ತೊರೆಯುವ ಮೂಲಕ ವಿದೇಶದಲ್ಲಿ ಮಾಡಿದ ಅಪರಾಧಗಳಿಗೆ ಭಾರತೀಯ ನಾಗರಿಕರು ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಅಂತ ಈ sub clause 4, section 1 sub clause 4 ಹೇಳುತ್ತೆ. ಈಗ ಸೆಕ್ಷನ್ 1 ಸಬ್ ಕ್ಲಾಸ್ 5 ಏನ್ ಹೇಳುತ್ತೆ ಅಂದ್ರೆ, the provision of this Sanhita shall also apply to any offence committed by A. Any citizen of India in any place without and beyond India, any person on any ship or aircraft registered in India wherever it may be. C. Any person in any place without and beyond India committing offence targeting a computer resources located in India. ಇದರ ಅರ್ಥ ಏನಂದ್ರೆ, this sentence means that Indian law applies to the following crimes. Crimes committed by Indian citizen anywhere in the world. Even if you are an Indian citizen and you commit a crime in another country, Indian law can still apply to you. Crimes committed on Indian ships or aircraft. If you commit a crime on ship or aircraft that is registered in India, you can be punished under Indian law no matter where the ship or aeroplane is. ಮತ್ತೆ crimes targeting Indian computer system means if you are in another country and you commit a crime that targets a computer system located in India, you can be punished under Indian law. In ಅಂದ್ರೆ ಜಗತ್ತಿನಲ್ಲಿ ಎಲ್ಲಿಯಾದರೂ ಭಾರತೀಯ ನಾಗರಿಕರು ಎಸಗುವ ಅಪರಾಧಗಳು, ನೀವು ಭಾರತೀಯ ಪ್ರಜೆಯಾಗಿದ್ದರೂ ನೀವು ಬೇರೆ ದೇಶದಲ್ಲಿ ಅಪರಾಧ ಮಾಡಿದರೂ ಸಹ ಭಾರತೀಯ ಕಾನೂನು ನಿಮಗೆ ಇನ್ನೂ ಅನ್ವಯವಾಗುತ್ತದೆ ಅಂತ ಹೇಳುತ್ತೆ. ಹಾಗೆ ಭಾರತೀಯ ಹಡಗುಗಳು ಮತ್ತು ವಿಮಾನಗಳಲ್ಲಿ ಮಾಡಿದ ಅಪರಾಧಗಳು, ಫಾರ್ ಎಕ್ಸಾಂಪಲ್ ಈಗ ಇಂಡಿಯಾ ಲ್ಯಾಂಡ್ ಮತ್ತೆ ಸಿ ಅಂತ ಇರುತ್ತೆ. ಈಗ ಲ್ಯಾಂಡ್ ಮೇಲೆ ಆಗಿದ್ದು BNS apply ಆಗುತ್ತೆ. ಹಾಗೆ ಲ್ಯಾಂಡ್ ಇಂದ ಹೊರಗೆ ಅಂದ್ರೆ ಸಮುದ್ರದ ಮೇಲೆ ಅಥವಾ ಆಕಾಶದಲ್ಲಿ, ಅದರ ಬಗ್ಗೆ ಇದು ಹೇಳುತ್ತೆ. ಅಂದ್ರೆ ಭಾರತದಲ್ಲಿ ನೋಂದಾಯಿಸಲಾದ, ಈಗ ನೀವು ಸಮುದ್ರದಲ್ಲಿ ಅಪರಾಧ ಮಾಡಿರ್ಬೋದು, ಆದ್ರೆ ಭಾರತದಲ್ಲಿ ನೋಂದಾಯಿಸಲಾದ ನೋಂದಾಯಿಸಿದ ಹಡಗು ಅಥವಾ ವಿಮಾನದಲ್ಲಿ ನೀವು ಅಪರಾಧವನ್ನು ಮಾಡಿದರೆ ಹಡಗು ಅಥವಾ ವಿಮಾನವು ಎಲ್ಲೇ ಇರಲಿ ಭಾರತೀಯ ಕಾನೂನಿನ ಅಡಿಯಲ್ಲಿ ನಿಮ್ಮನ್ನು ಶಿಕ್ಷಿಸಬಹುದು. ನೀವು ಇಂಡಿಯನ್ ರಿಜಿಸ್ಟರ್ಡ್ ಶಿಪ್ ಅಲ್ಲಿ ನೀವು ಅಪರಾಧ ಮಾಡಿದ್ರೆ ಅದು ಪೋಲೆಂಡ್ ಅಲ್ಲಿ ಇರ್ಲಿ ಅಥವಾ ಇಂಗ್ಲೆಂಡ್ ಸಮುದ್ರದ ಹತ್ರ ಇರ್ಲಿ ಅಥವಾ ದುಬೈ ಸಮುದ್ರದ ಹತ್ರ ಇರ್ಲಿ, ನಿಮಗೆ ಭಾರತೀಯ ಕಾನೂನೇ ಅಪ್ಲೈ ಆಗುತ್ತೆ. ನೀವು ಹೇಳ್ಬೋದು ನಾನು ಭಾರತದಲ್ಲಿ ಮಾಡಿಲ್ಲ ಅಂತ, ಆದ್ರೆ if the ship is registered in India ಅಥವಾ plane is registered in India, you are liable for the punishment. ಹಾಗೆ ನೀವು ಬೇರೆ ದೇಶದಲ್ಲಿದ್ದರೆ ಮತ್ತು ಭಾರತದಲ್ಲಿ ನೆಲೆಗೊಂಡಿರುವ ಕಂಪ್ಯೂಟರ್ ವ್ಯವಸ್ಥೆಯನ್ನು ಗುರಿಯಾಗಿಸುವ ಅಪರಾಧವನ್ನು ನೀವು ಮಾಡಿದರೆ ಭಾರತೀಯ ಕಾನೂನಿನ ಅಡಿಯಲ್ಲಿ ನಿಮ್ಮನ್ನು ಶಿಕ್ಷಿಸಬಹುದು ಅಂತ ಈ ಸೆಕ್ಷನ್ 1 ಸಬ್ ಕ್ಲಾಸ್ 5 ಹೇಳುತ್ತೆ. Next explanation. In this section, the word offence includes every act committed outside India which, if committed in India, would be punishable under this Sanhita. This sentence means that if you do something in another country that would be considered a crime in India, it is also considered a crime under Indian law even you are outside of India. In other words, Indian law can apply to crimes committed outside of India if those crimes would be illegal in India. ಅಂದರೆ ಈಗ ಕನ್ನಡದಲ್ಲಿ ಹೇಳೋದಾದ್ರೆ ಈ ವಾಕ್ಯದ ಅರ್ಥ ಏನಂದ್ರೆ, ನೀವು ಬೇರೆ ದೇಶದಲ್ಲಿ ಏನಾದ್ರೂ ಮಾಡಿದರೆ ಅದು ಭಾರತದಲ್ಲಿ ಅಪರಾಧವೆಂದು ಪರಿಗಣಿಸಲ್ಪಡುತ್ತದೆ. ನೀವು ಭಾರತದ ಹೊರಗಿದ್ದರೂ ಸಹ ಅದನ್ನು ಭಾರತೀಯ ಕಾನೂನಿನ ಅಡಿಯಲ್ಲಿ ಅಪರಾಧವೆಂದು ಪರಿಗಣಿಸಲಾಗುತ್ತದೆ. ಬೇರೆ ರೀತಿಯಲ್ಲಿ ಹೇಳುವುದಾದ್ರೆ ಆ ಅಪರಾಧಗಳು ಭಾರತದಲ್ಲಿ ಕಾನೂನು ಬಾಹಿರವಾಗಿದ್ದರೆ ಭಾರತದ ಹೊರಗೆ ಮಾಡಿದ ಅಪರಾಧಗಳಿಗೆ ಭಾರತೀಯ ಕಾನೂನು ಅನ್ವಯಿಸಬಹುದು ಅಂತ ಈ ಎಕ್ಸ್ಪ್ಲನೇಷನ್ ಅಲ್ಲಿ ಹೇಳ್ತೀವಿ. ಈಗ ಇಲಿಸ್ಟ್ರೇಷನ್ ಅಥವಾ ಒಂದು ಎಕ್ಸಾಂಪಲ್ಸ್ ಏನು ಕೊಟ್ಟಿದ್ದಾರೆ ಅದರ ಬಗ್ಗೆ ತಿಳ್ಕೊಳ್ಳೋಣ. Illustration: A who is a citizen of India who commits murder in any place without and beyond India, he can be tried and convicted of murder if any place in India in such manner he may be found. ಅಂದರೆ ದೇಶವನ್ನು ತೊರೆಯುವ ಮೂಲಕ ವಿದೇಶದಲ್ಲಿ ಮಾಡಿದ ಅಪರಾಧಗಳಿಗೆ ಭಾರತೀಯ ನಾಗರಿಕರು ಶಿಕ್ಷೆಯಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ. If an Indian citizen commits crime outside of India, he will be tried in Indian law. ಈಗ ಸೆಕ್ಷನ್ 1 ಸಬ್ ಕ್ಲಾಸ್ 6 ಏನ್ ಹೇಳುತ್ತೆ ಅಂತ ನೋಡೋಣ.
Nothing in this Sanhita shall affect the provision of act, any act or punishing mutiny and desertion of officer, soldiers, sailors or airmen in service of Government of India or provisions of any special or local law. ಇದರ ಅರ್ಥ ಏನಂದ್ರೆ, this sentence means that new law Sanhita does not change the existing law that deal with military crimes like mutiny, rebellion against the authority or desertion, leaving the military without permission. These crimes will still be punished according to the specific law that will deal with them. In other words, the new law does not replace the existing laws for military crimes. These laws will continue to be used as they were before.
ಇದು ಭಾರತೀಯ ನ್ಯಾಯ ಸಂಹಿತ 2023ಯ ಸೆಕ್ಷನ್ 1ನ ಕಿರು ಪರಿಚಯ. ಉಳಿದ ಸೆಕ್ಷನ್ಗಳನ್ನು ನಾನು ಪ್ರತಿನಿತ್ಯ ಒಂದೊಂದು ವಿಡಿಯೋ ಹಾಕಿ ನಿಮಗೆ ಎಕ್ಸ್ಪ್ಲೇನ್ ಮಾಡಲು ಪ್ರಯತ್ನ ಪಡ್ತೀನಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಒಪಿನಿಯನನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.